A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲೆಯಲ್ಲಿ ಅಲ್ಮೇಲ ಪಟ್ಟಣದಲ್ಲಿ ಹಜರತ್ ಪೀರ್ ಗಾಲಿಬ್ ಒಂದು ಸಾಬ್ ಜಾತ್ರಾ ಮಹೋತ್ಸವದ ಅಂಗವಾಗಿ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದಂಥ ಸಾದಿಕ್ ಸುಂಬಾಡ್ ಅವರು ಮಾತನಾಡಿದರು. ವರದಿ, ವಸೀಂ ಗೋಗಿ.
ಈ ಒಂದು ಕಾರ್ಯಕ್ರಮದ ವೇದಿಕೆಯನ್ನ ಉದ್ಘಾಟಿಸಲು ನಮ್ಮ ಆಲ್ಮೇಲ್ನ ಪಟ್ಟಣ ಪಂಚಾಯತಿಯ ಸದಸ್ಯ ಅಧ್ಯಕ್ಷರು ಆದಂತಹ ಸಾದಿಕಣ್ಣ ಸುಂಬಾಡ್ ಅವರು ಮತ್ತು ಯಾವಾಗಲೂ ಈ ಕ್ರೀಡೆಗಳಿಗೆ ಉತ್ತೇಜನ ನೀಡುತ್ತಾ ಈ ಕ್ರೀಡಾ ಅಭಿಮಾನಿಯಾಗಿ ಯಾವಾಗಲೂ ಮುಂಭಾಗದಲ್ಲಿರುವಂತಹ ಸಾದಿಕಣ್ಣ ಸುಂಬಾಡ್ ಅವರು ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಈ ಒಂದು ಕಾರ್ಯಕ್ರಮದ ಎಲ್ಲ ಗಣ್ಯರು ಕೂಡ ಇದರಲ್ಲಿ ಭಾಗವಹಿಸಬೇಕು. ಎಲ್ಲರೂ ರಿಬ್ಬನ್ ಹಿಡಿಯುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕು. ಜೋರಾದ ಚಪ್ಪಾಳೆ ಬರಬೇಕು ಕ್ರೀಡಾ ಪ್ರೇಮಿಗಳಿಂದ ಮತ್ತು ಆಟಗಾರರಿಂದ. ಇದೇ ಒಂದು ಕಾರ್ಯಕ್ರಮದಲ್ಲಿ ಸಸಿಗೆ ನೀರು ನೀರು ಎರೆಯುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಮುಂದುವರಿಸಬೇಕು. ಗುರಿ ಇಟ್ಟು ಅಲ್ಲೇ ಹೊಡ್ಲಿಕ್ಕೆ ಇವ್ರು ಬರೇ. ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಆಟಗಾರರಲ್ಲಿ ನಾನು ಕೇಳ್ಕೊತೀನಿ.
ಈ ಒಂದು ಕಾರ್ಯಕ್ರಮದ ವೇದಿಕೆಯನ್ನ ಉದ್ಘಾಟಿಸಲು ನಮ್ಮ ಆಲ್ಮೇಲ್ನ ಪಟ್ಟಣ ಪಂಚಾಯತಿಯ ಸದಸ್ಯ ಅಧ್ಯಕ್ಷರು ಆದಂತಹ ಸಾದಿಕಣ್ಣ ಸುಂಬಾಡ್ ಅವರು ಮತ್ತು ಯಾವಾಗಲೂ ಈ ಕ್ರೀಡೆಗಳಿಗೆ ಉತ್ತೇಜನ ನೀಡುತ್ತಾ ಈ ಕ್ರೀಡಾ ಅಭಿಮಾನಿಯಾಗಿ ಯಾವಾಗಲೂ ಮುಂಭಾಗದಲ್ಲಿರುವಂತಹ ಸಾದಿಕಣ್ಣ ಸುಂಬಾಡ್ ಅವರು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಈ ಒಂದು ಕಾರ್ಯಕ್ರಮದ ಎಲ್ಲ ಗಣ್ಯರು ಕೂಡ ಇದರಲ್ಲಿ ಭಾಗವಹಿಸಬೇಕು. ಎಲ್ಲರೂ ರಿಬ್ಬನ್ ಹಿಡಿಯುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕು. ಜೋರಾದ ಚಪ್ಪಾಳೆ ಬರಬೇಕು ಕ್ರೀಡಾ ಪ್ರೇಮಿಗಳಿಂದ ಮತ್ತು ಆಟಗಾರರಿಂದ. ಇದೇ ಒಂದು ಕಾರ್ಯಕ್ರಮದಲ್ಲಿ ಸಸಿಗೆ ನೀರು ನೀರು ಎರೆಯುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಮುಂದುವರಿಸಬೇಕು. ಗುರಿ ಇಟ್ಟು ಅಲ್ಲೇ ಹೊಡ್ಲಿಕ್ಕೆ ಇವ್ರು ಬರೀ.